ಅಣ್ಣ ರಾಮಣ್ಣ, ತಿಮ್ಮಣ್ಣ, ಇನ್ನ ಗೆಟಪ್ ಚೇಂಜ್ ಮಾಡ್ರಿ. ಆರ್ಕೆಸ್ಟ್ರಾ ಮುಗ್ದೈತೆ, ಮನೆ ತಕ ಬಂದಿದ್ದೀವಿ. ಇನ್ನು ಮನೆಗ್ಲಾರ ನೋಡಿದ್ರೆ ರಾತ್ರಿಗೆ ಮುದ್ದಿಲ್ದಂಗೆ ಮಾಡ್ತಾರೆ ನನಗೆ ಗೊತ್ತಾಗಿ ಅವ್ರಿಗೆ.
ಹ್ಞೂ ಶಂಕರ, ನೀನು ಹೇಳೋದು ಬಿಟ್ರೇನಾ? ಅಯ್ಯೋ, ಏನಾನ ನೋಡ್ಬಿಟ್ರೆ ನಾವು ಕೈ ಸಿಗಾಕೊಂಡ್ಬಿಟ್ರೆ ಮುಗ್ದೋದ್ ನಮ್ಮ ಕತೆ. ಏ ಅದು ಏನೇ ಅನ್ನ ಶಂಕರ, ಆರ್ಕೆಸ್ಟ್ರಾ ಮಾತ್ರ ಸಖತ್ತಾಗಿತ್ತು ಕಣ. ಹುಡುಗಿಯರೊಳ್ಳೆ ಸಾಕು ಸಖತ್ತಾಗಿರೋದು ಬಂದಿತ್ತು ಅಲ್ವೇ ಸತಿ?
ಏನಾನ ನಮ್ಮ ಮನೆಗ್ಲರಿಗೆ ಗೊತ್ತಾಗ್ಬಿಟ್ರೆ ಹೋಗಿರೋದು ಸಾಕು ಸಾಕತ್ತಾಗಿರೋದು ಅಲ್ಡಿಸ್ತಾರೆ. ಹ್ಞೂ, ಫಸ್ಟ್ ನಡೀರಿ, ಗೊತ್ತಾಗೋದ್ಕಿಂತ ಮುಂಚೆಗೆ ಮನೆ ಸೇರ್ಕೊಳ್ಳೋಣ. ಏನೋ ಒಂದು ಹೇಳಿರಾತ ಅವ್ರಿಗೆ. ಹ್ಞೂ, ಅದು ಸರಿ ಅಣ್ಣ, ಏನೋ ಮನೆಗ್ಲಾರು ಎಲ್ಗೋಗಿದ್ರು ಇಷ್ಟೊತ್ತಿನ ತನಕ ಅಂತ ಕೇಳಿರಿ ಏನು ಹೇಳೋದಣ್ಣ? ಅವ್ರಿಗೆ ಅನುಮಾನ ಬಂದಿರಲ್ಲ ಅಂತೀಯೇ ನಾವು ಹೋಗಿರೋದು?
ಏ ಗೊತ್ತಾಗಲ್ಲ ಬಿಡ ಸುಂದ್ರ, ಏನು ಅವ್ರಿಗೆ ಹೆಂಗ ಅನುಮಾನ ಬರ್ತೈತೆ? ಏನೋ ಒಂದು ಹೇಳಿನ ಹೇಳಿ ರಾತು ಅವ್ರನ್ನ ಯಾಮರ್ಸೋದು ಈಸಿ ಹೆಂಗಸ್ರನ್ನ.
ನೀನು ಹೇಳ್ದಂಗೆ ಹೆಂಗಸ್ರು ಯಾಮರ್ಸೋದು ಈಸಿನೇನಾ, ಆದರೆ ನಮ್ಮ ಹೆಂಗಸ್ರನ್ನ ಯಾಮರ್ಸ್ಬೋದು. ಲಕ್ಷ್ಮಕ್ಕನ ಮಾತ್ರಕ ಯಾಮರ್ಸೋದು ಯಾರ ಕೈಲೂ ಆಗಲ್ಲ ಬಿಡು. ನೀನು ಮಾತ್ರಕ ತಗ್ಲಾಕೊಳ್ಳೋದೇನ. ಇಲ್ಲಿಂದಾನೇ ನಾ ಪ್ಲಾನ್ ಮಾಡ್ಕೊಂಡೋಗು, ಏನು ಹೇಳ್ಬೇಕು ಅಂತ, ಹೆಂಗೆ ತಪ್ಪಿಸ್ಕೊಬೇಕು ಅಂತ.
ಇನ್ನ ಎದ್ಗಿದ್ ಬಂದರ್ ಮನೆಗ್ಲಾರು ಫಸ್ಟು ಆ ಗೆಟಪ್ ಚೇಂಜ್ ಮಾಡು, ಕನ್ನಡಕ ತೆಗಿ, ಬಾಯಾಗ್ಲದ ಸಿಗರೇಟ್ ತೆಗಿ.
ಹ್ಞೂ, ನೀನು ಹೇಳೋದು ನಿಜನೇ ಕಣಪ್ಪು. ಆಮೇಲೆ ಏನೋ ನೋಡ್ಬಿಟ್ರೆ ನಾವು ಏನೋ ಸಿಗಾಕೊಳಕ್ಕಾಗಲ್ಲ. ಏನು ಸುಳ್ಳು ಹೇಳಿನು. ಫಸ್ಟ್ ನೀನು ತೆಗಿ, ನಂದಿರ್ಲಿ.
ಏ ನನ್ ಬಿಡೋಣ, ನನ್ನ ಹೆಂಡ್ತಿಗೆ ಗೊತ್ತು ನಾನು ಹೆಂಗೆ ಅಂತ. ನಾನು ಹೋಗಿಲ್ಲ ಅಂತ ಅಂದ್ರೆ ಅವಳು ನಂಬಲ್ ಕಣ. ನಾನು ಹೆಂಗಿದ್ರು ಹೋಗೇ ಹೋಗಿರ್ತೀನಿ ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ಆದರೆ ಅವಳಿಗೆ ಚೆನ್ನಾಗಿ ಗೊತ್ತು ಕಣ, ನನ್ನ ಗಂಡೆಲ್ಲೂ ನಯ ಪೈಸೆ ಕಳೆಯಲ್ಲ ಅಂತ. ಯಾಕೆ ಹೇಳು?
ಯಾಕಪ್ಪ?
<laughs> ನನ್ನ ತೆಗೆ 1 ರೂಪಾಯಿ ಇರಲ್ಲ, ಏನ್ಗೂ ಒಂದು ಬೀಡಿ ಸೇದನಂದ್ರೆ ನಾನೇ ಪುಸ್ಕಟ್ಟೆ ಬೀಡಿ ಸೇದ್ಕೊಂಡು ಓಡಾಡ್ತೀನಿ, ಅದಕ್ಕೆ ಕಾರಣ.
ಅಷ್ಟೇನಾ, ಇನ್ನು ಏನಾನ ಐತಾ?
<laughs> ಏ ಸುಂದ್ರ, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ ಬಿಡ್ಲ. ಇಷ್ಟು ವರ್ಷ ನೀನು ನನ್ನ ಜೊತೆಗಿದ್ಯಾ, ಏನು ತಿಳ್ಕೊಂಡಿದ್ದೆ ನನ್ನ ಬಗ್ಗೆ? ಹಾಂ, ನಾನು ಹೋಗಿ ಹೋಟ್ಲ್ದಾಗ ಕೇಳು ನಾನು ಹೆಂಗೆ ಅಂತ ಹೇಳ್ತಾರೆ. ನಾನೇ ಪುಸ್ಕಟ್ಟೆ ದುಡ್ಡ ಪಕೋಡ ತಿಂತೀನಿ, ಪುಸ್ಕಟ್ಟೆ ದುಡ್ಡಾಗ ಇಡ್ಲಿ ತಿಂತೀನಿ. ಅದು ಹೆಂಗೆ ಅಂತ ನನಗೆ ಗೊತ್ತಾಗಲ್ಲ ಕಣ್ಲ ಐಡಿಯಾ.
ಅಯ್ಯೋ ಹೋಗ್ಲಿ ಬಿಡ್ರಪ್ಪ, ಏನೋ ಆಗ್ತೈತೆ. ಅವ್ರ ಅವ್ರ ಮನೇದು ಅವ್ರವ್ರಿಗೆ ಗೊತ್ತು, ಅವ್ರವ್ರ ಹಣೆ ಬರೇನೋ ಅಂತ ಅವ್ರಿಗೆ ಗೊತ್ತು. ಈಗ ನಡೀರಪ್ಪ ಮನ್ಗಾಯ್ತು, ಈಗಲೇ ಅಲ್ಲಿ 11 ಗಂಟೆ ಆಗೈತಿ, ಇನ್ನೂ ಉಂಡಿಲ್ಲ, ಹೊಟ್ಟೆಸ್ತೈತಿ.
ಹ್ಞೂ ಸರಿ ಸರಿ, ನಡೀರಿ, ಮನೆಗೆ ಹೋಗೋಣ. ಇನ್ನೇನೋ ಮೈಕ್ ಆಫ್ ಮಾಡೋದ್ಕಿಂತ ಮನೆಗೆ ಹೋದ್ರೆ ನಾವು ಬದುಕೊಂಡ್ವಿ. ಏನೋ ಆರ್ಕೆಸ್ಟ್ರಾ ಮೈಕ್ ಆಫ್ ಆದ್ಮೇಲೆ ನಾವು ಹೋದ್ವಿ ಅಂದ್ರೆ ಅವ್ರಿಗೆ ಅನುಮಾನ ಬರೋದ್ರ ಡೌಟೇ ಇಲ್ಲ. ಯಾರಂటే ಗೊತ್ತಾಗ್ತಿರೋ ಅದಕ್ಕೆ ಹೋಗಿರೋದು ಆರ್ಕೆಸ್ಟ್ರಾ ನೋಡೋಕೆ ಅಂತ. ಅಷ್ಟು ಅವ್ರೆಲ್ಲ ಆಫ್ ಮಾಡಿ ಎತ್ಕೊಂಡು ನಮಗೆ ನಾವು ಮನೆ ಸೇರ್ಕೊಂಡು ನಡೀರಿ.
ಅಬ್ಬಬ್ಬಬ್ಬ, ತಿಮ್ಮಜ್ಜಂದು ಏನು ತಲೆ ಗುರು! ಎಂಥ ಐಡಿಯಾ ಉಪಯೋಗಿಸ್ಬಿಟ್ರು. ಆ ಅಜ್ಜಿ ಚಾಪೆ ಕೆಳಗೆ ತುಳಿರಿ, ಅಜ್ಜ ರಂಗೋಲಿ ಕೆಳಗೆ ತೂರ್ತಾನೆ. ಅಬ್ಬಬ್ಬಬ್ಬ, ಬೋಲೆ ಕಿಲಾಡಿ ಕಣಾಜ ನೀನು. ಹ್ಞೂ ನಡಿ.
ಲಕ್ಷ್ಮಜ್ಜಿ ಬಾಗ್ಲು ಹಾಕಿ ಆಲೇನ ಮನೆ ಕಂಡಿರಂಗ ಅವಳೆ. ಹ್ಞೂ, ಹೋಗಿ ಎದ್ದಳ್ಸಿದ್ರೆ ಮಕ್ಳು ತದ್ದಾಳೆ. ಹ್ಞೂ, ಹೆಂಗೆ ಮಾಡೋಣ? ಎದ್ದಳ್ಸೋಣ ಬೇಡವೋ? ಹ್ಞೂ, ನೋಡ್ತೀನಿ, ಹತ್ರಕ್ಕೆ ಹೋಗಿ ನೋಡ್ತೀನಿ. ಏನಾರ ಬೋಲ್ಟ್ ಹಾಕಿಲ್ಲ ಅಂದರೆ ನಿಧಾನ ತಗೊಂಡು ಹೋಗ್ತೀನಿ. ಬೋಲ್ಟ್ ಹಾಕಿಲ್ಲ ಅಂದರೆ ಎದ್ದಾಡಿಸ್ತೀನಿ. ಹ್ಞೂ, ಏನಾರ ಸ್ವಾಮಿ ತಿರುಪತಿ ತಿಮ್ಮಪ್ಪ, ನೀನೇ ನಮಗೆ ಕಾಪಾಡ್ಬೇಕಪ್ಪ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಲಕ್ಷ್ಮಜ್ಜಿ, ಹ್ಞೂ, ಶಾಂತಿ ರಂಗವಳೆ, ಹೋಗ. ನಾನು ಇದನ್ನು ಬಾಕಿ ತಕೊಂಡು ಎಲ್ಲೂ ಕಾಣಿಸ್ತಿಲ್ಲಲ್ಲ. ಮನೆಗಿರ್ಬೇಕು ಸಾಮಾನ್ಯಕ್ಕೆ. ನಾನು ಕಂಡು ಎದ್ದಳ್ಸೋದು ಬೇಡ. ಬೆಳಗ್ಗೆ ಏನನ್ನ ಕೇಳಿದ್ರೆ ಹೇಳೋಣ ಎಲ್ಲಿ ಹೋಗಿದ್ದೆ ಅಂತ. ಹೋಗಿ ಒಂದಿಷ್ಟು ಊಟ ನಾನು ಮಾಡೋಣ. ಅಡುಗೆ ಮನೆಗೆ ಏನೈತೆ ನೋಡಿ. ಏನು ಐತಾ ಎಲ್ಲ ತೊಳೆದು ಕೇಳೋ, ಏನು ಕತೆನೋ. ಥೋ, ಇವಳು ಅವನು ಊಟಕ್ಕೆ ಏನು ಒಂಚೂರು ಇರ್ಸಿಲ್ವಲ್ಲ, ಎಲ್ಲ ತೊಳೆದು ಕೇಳಿ. ಹಾಂ, ಗಂಡ ಎತ್ತಲಾಗ ಹೋಗ್ಯಾನಲ್ಲ, ಅವನು ಉಣ್ಣ ಉಪವಾಸ ಇದ್ದಾನ, ಒಂಚೂರು ಊಟಕ್ಕೆ ಇರ್ಸನ ಅನ್ನೋದೇನ ಬುದ್ಧಿ ಇದೆ ನಂಗೆ ಹೋಗಿ. ಹಾಂ, ಎಲ್ಲ ತೊಳೆದು ಕೇಳಿ. ಹ್ಞೂ, ಯಾಕೆ ಹಿಂಗೆ ಮಾಡೋ? ಎಷ್ಟು ದಿವಸ ಹಿಂಗೆ ಮಾಡ್ತಿಲ್ವಲ್ಲ? ಇರು, ಹೋಗಿ ತೊಳಸ್ತೀನಿ. ಏನೋ ಒಂಚೂರು ಅಕ್ಕಿ ಪಕ್ಕಿ ಇಟ್ಕೊಂಡು ಕೊಟ್ಟಿಲ್ಲ, ಅನ್ನ ಒಗ್ಗರಣೆ ಹಾಕೊಡ್ತಾಳೆ ನೋಡೋಣ, ಕೇಳ್ತೀನಿ. ಓಹೋ, ಲಕ್ಷ್ಮಕ್ಕ ಮನೆ ಕಂಡವ್ರಿ. ಎದ್ದಾಳ್ಸೋಣ, ಏನು ಮಾಡೋಣ? ಹ್ಞೂ, ಎದ್ದಾಳಿಸ್ತೀನಿ ನೋಡೋಣ. ಅದೇ ಲಕ್ಷ್ಮಜಿ, ಲಕ್ಷ್ಮಜಿ, ಎದ್ದಾಳಜಿ, ಒಂಚೂರು ಊಟಕ್ಕೆ ಏನಾರ ಇಕ್ಕೊಂಡು ಕೊಡು, ಹೊಟ್ಟೆಷ್ಟೈತೆ.
ಅಯ್ಯೋ ಹೋಗ ಜಾತ, ನನಗೆ ಸಾಕಾಗೈತೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಒಂದೇ ಸಂಖ್ಯೆ ಮೈ ಕೈಯೆಲ್ಲ ಹೊಡಿತೈತೆ. ಹೋಗಪ್ಪ, ನಾನು ಅಡುಗೆನೇ ಮಾಡಿಲ್ಲ. ಊಟಕ್ಕಿನ್ನೆಲ್ಲಿ ಕೊಡೋಣ ಹೋಗು.
ಜೈ, ಹಂಗಂದ್ರೆ ಹಂಗಜ್ಜಿ, ಹೊಸ ಮನೆ ಕಂಡ ನಾನು. ಏ ಎದ್ದಾಳಜಿ, ನೀನು ಉಂಡಿಲ್ಲ ಅಂತೀಯ, ನಂಗೂ ಹೊಟ್ಟೆಷ್ಟೈತೆ. ಎದ್ದಾಳು, ಒಂಚೂರ ಪುರಿ ಗಿರಿ ಪುರಿ ಇದಾವಲ್ಲ, ಅವನೊಂಚೂರು ಒಗ್ಗರಣೆಗೆ ಹಾಕೊಡು, ಎದ್ದಾಳಜಿ.
ಅಯ್ಯೋ ಹೋಗ ಜಾತ, ನನ್ಗಷ್ಟ ನನಗೆ, ನಿಮಗೆ ನಿಂದು ಅತ್ತ ನನಗೆ ಸಾಕಾಗೈತೆ, ಜ್ವರ ಬಂದಂಗಾಗೈತೆ. ಒಂಚೂರ ನೀನೇ ಒಗ್ಗರಣೆಗೆ ಹಾಕೊಡು, ತಿಂತೀನಿ ನಾನೇನು. ನನಗೂ ಹೊಟ್ಟೆ ಹಸಿತೈತೆ, ಏನು ಮಾಡ್ತೀಯ? ಕೈಲಾಗಲ್ಲ, ಸುಮ್ಮನಿದ್ದೀನಿ. ನಿಮ್ಗೆ ಹಂಗೂ ತಿನ್ನಲೇಬೇಕು, ಮಾಡೋಕ್ಕಾಗಲಿಲ್ಲ ಅಂದರೆ ಹೋಗು, ಅವಳು ಶಾಂತಮ್ಮ ಮಾಡೋಳೆನ, ಅವಳು ಇಕ್ಕಿಸ್ಕೊಂಡು ಹೋಗಿ ಹೇಳ್ತೀನಿ ಅವಳಿಗೆ.
ಹಿಂಗಂದ್ರೆ ಹಂಗ? ನಾನು ಇಷ್ಟೊತ್ತಿನಾಗ ಅವಮಾನ ಊಟಕ್ಕೆ ಅಂತ ಹೋಗೋಣ ನಾನು. ಹಾಂ, ನೀ ಅಂತ ಮಾತಾಡ್ತೀನಿ ಬಿಡ, ಉಪವಾಸ ಮನೆ ಕಂತೆ ನಾನು.
ಹ್ಞೂ, ಏನು ಹಂಗೆ ಮಾಡು. ನಾನು ಉಪವಾಸ ಮನಿಕಂತೀನಿ, ನೀನು ಉಪವಾಸ ಮನಿಕ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಬೆಳಗ್ಗೆ ಹೊತ್ತು ಮುಂಚೆ ಎದ್ದು ತಿರ ಮಾಡಿರಾತು, ಇಲ್ಲ ನಂಗೂ ಆಗಲಿಲ್ಲ ಅಂದರೆ ಓಡ್ಕಿಟ್ಲಾಗೆ ಅಂತ ಇಡ್ಲಿ ತಂದು ಕೊಡಿವಂತೆ, ತಿಂತೀನಿ.
ಎಲ್ಲ ಇವಳ ಇಷ್ಟು ಹೇಳಿದ್ರು ಕೊನೆಗೆ ಎದ್ದು ಇದು ಮಾಡಿಕಲ್ವಲ್ಲ ನನಗೆ. ಹಾಂ, ಇರ್ಲಿ, ನಾನೇ ಉಪವಾಸ ಮನಿಕೊಳ್ಳೋಣ. ಈಗ ಉಪವಾಸ ಮನಿಕೊಂಡು ನಾನು ಹೋಗಿ ರಾಮನಿಗೆ ಫೋನ್ ಮಾಡ್ತೀನಿ, ಏನಾನ ಊಟಕ್ಕೆ ಐತೇನ ಅಂತ. ಅವ್ನು ಮನೆಗಿದ್ರೆ ಅವ ಹೋಗಿ ಉಂಡು ಬರ್ತೀನಿ. ಹಲೋ ಹಲೋ ರಮಣ, ಕೇಳಿಸ್ತೇನಪ್ಪ?
ಹ್ಞೂ, ಹೇಳ್ತಿಮಣ್ಣ.
ಏ, ಊಟ ಆತ ಅಲ್ಲೇನ?
ಏ, ಇನ್ನೂ ಇಲ್ಲ ಕಣಜ್ಜ, ಇನ್ನೂ ನಾನು ಹೋಗಿಲ್ಲ, ನೋಡಿಲ್ಲ ಏನು ಐತೆ ಏನಿಲ್ಲ ಅಂತ ಊಟಕ್ಕೆ. ನಮ್ಮ ಮನೆಯವ್ರು ಮನ್ಗಿದ್ರು, ನಾನು ಇಲ್ಲೇ ಸುಮ್ಮನೆ ಕುಂತಿದ್ದೆ ಫೋನ್ ನೋಡ್ಕೊಂಡು. ಯಾಕೆ ಹಿಂಗೆ ಫೋನ್ ಮಾಡಿಬಿಟ್ಟೆ? ಏನು ಸಮಾಚಾರ?
ಎಲ್ಲ ಏನೂ ಇಲ್ಲ ಕಣಪ್ಪ, ನಮ್ಮ ಅಜ್ಜಿ ಊಟಕ್ಕೆ ಏನೂ ಅಡುಗೆ ಇಲ್ಲ ಅಡುಗೆ ಮನೆಗೆ. ಯಾರು ತಡ್ಕಿರು ಏನೂ ಸಿಕ್ತಿಲ್ಲ. ನನಗಂತೂ ತಿನ್ನಕ್ಕೆ ಹೊಟ್ಟೆ ಬಿಡೈತೆ. ಅದಕ್ಕೆ ನಿಮ್ಮ ಮನೆಗೆ ಏನಾನ ಇದ್ರೆ ಅಲ್ಲಿಗೆ ಊಟಕ್ಕೆ ಬರೋಣ ಅಂತ ಫೋನ್ ಮಾಡಿದೆ.
ಹೌದಾ? ಸರಿ ಇರು, ಮತ್ತೆ ನೋಡ್ತೀನಿ, ನೋಡಿ ಫೋನ್ ಮಾಡ್ತೀನಿ. ನಾನು ಊಟ ಮಾಡಿಲ್ಲ, ಒಂದೇ ಸತಿ ಹತ್ತ ನೀನು ಬರೀವಂತೆ. ಎಲ್ಲಾದ್ರು ಕೂತ್ಕೊಂಡು ಊಟ ಮಾಡೋಣ ಇಬ್ಬರು ಒಂದೇ ಸತಿ. ಅಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಾಯ್ತಲ್ಲ. ಆ ಅಜ್ಜಿ ಅಂತ ಮನುಷ್ಯನಲ್ವಲ್ಲ, ಗಂಡಂಗೆ ಊಟ ಇರಿಸ್ದಂಗೆ ಅಡುಗೆ ಮಾಡ್ದಂಗಿರ ಅಂತಳು. ಹಾಂ, ಎಷ್ಟೇ ಕಷ್ಟ ಆದರೂ ಎಷ್ಟೇ ಜ್ವರ ಬಂದರೂ ಅಡುಗೆ ಮಾಡಿಕ್ಕಾದ್ರೂ ಮನೆ ಕಾಣಲ್ಲ. ಎಲ್ಲೋ ಮಿಸ್ ಹೊಡಿತೈತಿ. ಅಜ್ಜಿಗೆ ಗೊತ್ತಾಗೈತಿ ಈ ಅಜ್ಜಿ ಆರ್ಕೆಸ್ಟ್ರಕ್ಕೆ ಹೋಗಿರೋದು, ಅದಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಹಿಂಗೆ ಮಾಡಿರೋದು ಅನಿಸುತ್ತೆ. ನೋಡೋಣ ನಮ್ಮ ಮನೆಗೆ ಹೆಂಗೆ ಹೆಂಗೈತೆ ಪರಿಸ್ಥಿತಿ. ತರಿಕೆ ನಮ್ಮ ಮನೆಗೂ ಏನೂ ಊಟಕ್ಕಿಲ್ವಲ್ಲ. ನಾನು ತಿಮ್ಮಜ್ಜಂಗೆ ಬಾರಜ ಊಟಕ್ಕೆ ಇಲ್ಗೇನಂತ ಹೇಳಿನಲ್ಲ, ಏನು ಮಾಡೋದು? ನಮ್ಮ ಅಜ್ಜಂಗೆ ಫೋನ್ ಮಾಡೋಣ ತಡೀಗ, ಊಟಕ್ಕಿಲ್ಲೂ ಏನೂ ಇಲ್ಲ ಅಂತ. ಇವರೇನೋ ಹೆಂಗಸೆಲ್ಲ ಮಾತಾಡ್ಕೊಂಡು ಪ್ಲಾನ್ ಮಾಡೋರು ಕಣಪ್ಪ, ಅದಕ್ಕೆ ಊಟ ಇಲ್ದಂಗೆ ಮಾಡಿರೋದು ನಮಗೆ. ಹಲೋ ತಿಮ್ಮಣ್ಣಯ್ಯ, ಏ ಹೋಗ್ಲಾ ಅತ್ತ, ಇಲ್ಲೂ ಊಟ ಇಲ್ಲ. ಇವರೆಲ್ಲ ಹೆಂಗಸ್ರೇನೋ ಮಾತಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಹಿಂಗೆ ಮಾಡವ್ರೆ. ಏನು ಮಾಡೋದೀಗ?
ಹಂಗೆ ಅಂತೀಯ? ನಮಗೂ ಹಂಗೆ ಅನ್ನಿಸ್ತು. ನಮ್ಮ ಅಜ್ಜಿ ಎಂದೂ ಊಟ ಅಡುಗೆ ಮಾಡಿದ್ದಂಗೆ ಇರ್ತಿರ್ಲಿಲ್ಲ, ಇವತ್ತು ಅಡುಗೆ ಮಾಡಿದ್ದಂಗೆ ಮನೆ ಕಂಡವಳೆ ಅಂದರೆ ಅದು ನಿಜಾನೇ ಬಿಡು. ಅವ್ರಿಗೆಲ್ಲ ಗೊತ್ತಾಗೈತೆ ನಾವು ಆರ್ಕೆಸ್ಟ್ರಾಗ ಹೋಗಿರೋದು, ಅದಕ್ಕೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಏನೋ ಮಾಡೋರು. ಇರ್ಲಿ ಇರ್ಲಿ,
ಈಗ ಮತ್ತೆ ಬಾಯ್ಲಿ, ನನ್ನ ಮಾತು ಕೇಳು. ಈಗ ಅದೇ ಒಕ್ಕ ಹೋಟ್ಲು ಉಮ್ಮಕ್ಕೊಂದು ಫೋನ್ ಮಾಡೋಣ, ಊಟ ಐತೆ ನಮಗೆ ಏನಾನ ಅಂತ. ಹ್ಞೂ, ಕೇಳೋಣ. ಸುಮ್ಮನೆ ಬಾ, ಹೋಗಲ್ಲಿ ಊಟ ಮಾಡ್ಕೊಂಬರೋಣ. ಹ್ಞೂ ಹ್ಞೂ ಅದೇನು ಮಾಡ್ತಾರೆ ಮಾಡಲಿ, ನೋಡೇ ಬಿಡೋಣ.
ಲೋ, ಹೋಟ್ಲಿಗೆ ಹೋಗೋ ದುಡ್ಡಿಲ್ಲ ಕಣ್ಣ, ಇದ್ದಿದ್ದು 500 ಆ ಕುಣಿಯಲ್ಲಿ ಕೊಟ್ಕಂಡೆ. ಥೋ, ಏನು ಮಾಡೋದೀಗ? ಈಗ ದುಡ್ಡು ಪಡು ಇಲ್ಲ ಹೋಟ್ಲಿಗೆ ಹೋಗೋಕೆ. ಬಸವಣ್ಣ ಶಂಕರ್ ಫೋನ್ ಮಾಡೋಣ, ಅವ್ರ ಮನೆಗೆ ಗ್ಯಾರಂಟಿ ಅವ ಮಾಡಿರ್ತಾರೆ ಊಟ. ಅಲ್ಲೇ ಉಂಡ್ರಾತು.
ಹ್ಞೂ ಸರಿ, ಫೋನ್ ಮಾಡಿ ಕೇಳಿ. ಯಾವ್ದಕ್ಕೂ ನನಗೆ ಫೋನ್ ಮಾಡು, ಬರ್ತೀನಿ, ಹೋಗೋಣ.
ಹಲೋ ಶಂಕರ, ಊಟ ತಿಂದ?
ಹ್ಞೂ, ಊಟ ಮಾಡ್ತಿದ್ದೆ. ಯಾಕಣ?
ಏ ಯಾಕೂ ಇಲ್ಲಪ್ಪ, ಒಂಚೂರು ಕೆಲಸ ಐತೆ, ಮಂತಕ್ಕೆ ಬರ್ತೀವಿ, ಬರ್ತೀವಿ ಹೊರಕಾಗಿ.
ಹ್ಞೂ ಸರಿ, ಬರೋಣ. ಏನು ಸಮಾಚಾರ?
ಏ ಸಮಾಚಾರ ಗಿಮಾಚಾರ ಎಲ್ಲ ಮಂತಕ್ಕೆ ಬಂದಾಗ ಹೇಳ್ತೀವಿ. ಹಾಂ, ನೀನು ಹೊರಗೆ ಬಾ, ನಾವು ಬರ್ತೀವಿ ಅಲ್ಲಿ ಮನೆ ಮಂತಕ್ಕೆ.
ಹ್ಞೂ ಸರಿ ಸರಿ. ಅಣ್ಣ, ಏನ್ರಣ್ಣ ಇಬ್ರು ಹಿಂಗೆ ಬಂದಿದ್ದೀರ ಎಷ್ಟೊತ್ನಾಗ? ಏನು ಸಮಾಚಾರ? ಏನು ಕ್ವಾಟ್ರ್ ಗೀಟ್ರ್ ತಂದಿದ್ದೀರಾ ಹೆಂಗೆ?
ಹಾ, ನಿನ್ನ ಸುಮ್ಮನಿರತ್ತ. ಕ್ವಾರ್ಟರ್ ಕ್ವಾರ್ಟರ್ ಹೊಟ್ಟೆ ಗಿಟ್ಟೆ ಇಲ್ಲ ಅಲ್ಲಿ. ಕ್ವಾರ್ಟರ್ ನೀನು ಹೆಂಗೋ ದಿನ ತಿಂದಿಲ್ಲಪ್ಪ ಹೊಟ್ಟೆ ತುಂಬ, ಅದಕ್ಕೆ ಕ್ವಾರ್ಟರ್ ನಂಗೆ ಆಗುತ್ತೆ ನಿಮಗೆ. ಏನು ಮಾಡ್ತೀವಿ, ನಮಗೆ ಊಟನೇ ಇಲ್ಲ ಇವತ್ತು ಮನೆಗೆ.
ಹಂಗ ಯಾಕಣ್ಣ?
ಲೋ ಶಂಕರ, ಫಸ್ಟು ಊಟಕ್ಕೆ ಇಕ್ಕಲ್ಲ, ಆಮೇಲೆ ಎಲ್ಲ ಹೇಳ್ತೀವಿ. ನೀನು ಇವಾಗಲೇ ಎಲ್ಲ ವಿಚಾರಿಸ್ತೀಯ ಏನು ಎತ್ತ ಅಂತ. ಹೊಟ್ಟೆ ಅಷ್ಟು ಮೆಟ್ನ ಹೊಡ್ತೈತೆ ಕಣ್ಲ. ಥೋ, ಏನು ಮಾಡೋದಪ್ಪ ಹೋಗತ್ತ.
ಯಾಕ್ರಣ್ಣ ಉಂಡು 3 ದಿನ ಆಗೈತೆ ಹಂಗೆ ಆಡ್ತೀರ? ಎಂದು ಊಟದ ಮಗ ಕಾಣಿಲ್ವೇ? ಯಾಕೆ ಮನೆಗೆ ಮಾಡಿದಿಲ್ವೇ?
ಲೋ, ನೆನ್ನೆ ಮಧ್ಯಾಹ್ನ ಇಲ್ಲ ಕಣೆ, ನಾನು ಬೆಳಗ್ಗೆ ಒಂಚೂರು ತಿಂಡಿ ತಿಂದಿದ್ದು. ನಾವು ಇರೋ ಆರ್ಕೆಸ್ಟ್ರಾ ಬರ್ತೀವಿ ಅಂದ್ರಲ್ಲ, ಅದಕ್ಕೆ ಸುಮ್ಮನೆ ಅದು ಮಧ್ಯಾಹ್ನ ಉಣ್ಣಕ್ಕೆ ಹೋಗ್ಲಿಲ್ಲ. ನಾವು ಲೇಟ್ ಆತಲ್ಲ, ಮನೆಗೆ ಎಲ್ಲ ಅಡುಗೆ ಖಾಲಿ ಆಗ್ಬಿಟ್ಟು ಏನು ಮಾಡೋದು? ಅದಕ್ಕೆ ಏನೋ ಒಂಚೂರು ಉಣ್ಣಕ್ಕಿದ್ದೆ, ಈಗ ಏನಂತ ಬಂದ್ವಪ್ಪ.
ಅಣ್ಣ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ್ರಿ. ನಮ್ಮ ತಾಯಿ ಸತ್ವಾಗ್ಲೂ ಊಟ ಎಲ್ಲ ಖಾಲಿ ಮಾಡಿಕೊಳ್ಳ, ಈಗಿನ್ನು ನಮ್ಮನ್ನೆಲ್ಲ ತೊಳ್ದಿಕ್ಕಿಲ್ಲ. ನೀವು ಮುಂಚೆಗ ನಾ ಹೇಳೋದಲ್ಲ ಅಣ್ಣ, ಏನೋ ಒಂಚೂರು ಮಾಡಿಸ್ತಿದ್ದೆ. ಸೊ ಎಂಥ ಕೆಲಸ ಮಾಡಿರಿ ಹೋಗ್ರತ್ತ. ನಾನೇನೋ ಹೊಟ್ಟೆ ತುಂಬ ಉಂಡಿದ್ದೆ, ನೀವಿಬ್ರು ಉಪವಾಸ ಮನೆ ಕಣಂಗಾತಲ್ಲ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ನಿಮ್ಮನ್ನು.
ತಿಮ್ಮಜ್ಜ, ಏನಜ್ಜ ಮಾಡೋದೀಗ? ಇಲ್ಲೂ ಊಟ ಇಲ್ಲ. ಅಂಗಡಿ ಎಮ್ಮ ಹೋಟ್ಲದು ಬಾಗ್ಲಾಕ್ಯವಳಂತೆ. ಇಷ್ಟೊತ್ತಿನ ತನಕ ಇನ್ನು ಯಾರು ಎದ್ದಿರ್ತಾರೆ ಹೇಳು? ಥೋ, ನಾನೇನೋ ವಯಸ್ಸೈತೆ ತಡ್ಕೊಂತೀನಿ, ನೀನು ಹೆಂಗೆ ತಡ್ಕೊಂತೀಯಪ್ಪ? ಮಾತ್ರೆ ಗೀತ್ರೆ ಬೇರೆ ನುಂಗ್ತೀಯ. ಹ್ಞೂ, ಏನು ಮಾಡೋದೀಗ?
ಏನು ಮಾಡೋಂಗಿಲ್ಲ, ಹೋಗಿ ಮನೆಗೆ ಹೋಗಿ ಒಂಚೂರು ನೀರು ಕುಡಿದು ಮನೆಗೆ ಬಂತೀನಿ. ಇನ್ನು ಏನು ಮಾಡೋಣ? ಹಣೆ ಬರ ಹಿಂಗಾಗುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಎದ್ದಾಳಿ ಆ ಲಕ್ಷ್ಮಜ್ಜಿ ಎರಡು ಬಿಟ್ಟು ಬುದ್ಧಿ ಕಲಿಸ್ತೀನಿ, ನನಗೆ ಗೊತ್ತೈತಿ. ನನ್ನ ಉಪವಾಸ ಮನೆ ಕಣ ಮಾಡ್ತಾಳೆ. ಎಷ್ಟು ಮರ್ಯಾದೆ ಇಲ್ಲ ನಂದು ಓದು. ಇಂಥ ಹೆಂಗಸು ನಾನು ಎಲ್ಲೂ ನೋಡಲಿಲ್ಲಪ್ಪ. ಏನೋ ಗಂಡ ನೀನು ಆರ್ಕೆಸ್ಟ್ರಾ ನೋಡಕ್ಕೆ ಹೋದ ಅಂತ ಹಿಂಗೆ ಮಾಡೋದೆ.
ತಿಮ್ಮಜ್ಜ, ನಿಂಗೆ ಒಂದು ವಿಷಯ ಗೊತ್ತೇ?
ಎಲ್ಲ ಬಡ್ಡತದೆ ಅದು, ನನಗೀಗ ಹೊಟ್ಟಷ್ಟು ಹೊಟ್ಟೆ ಸಾಯ್ತಾ ಐತೆ. ಹಾಂ, ನೀನು ಬೇರೆ ವಿಷಯ ಗೊತ್ತೇ ಅಂತ ಅದೇನು ಬೊಗಳು?
ಮತ್ತೆ ನಾನು ನಾನು
ಅದೇ ನೀನು ಬೊಗಳ್ತೀಯ, ಬೊಗಳಲ್ವ? ಎರಡು ಬಿಟ್ಟು ಕಳ್ಸೋಣ ಈಗ.
ಮತ್ತೆ ತಿಮ್ಮಜ್ಜ, ಲಕ್ಷ್ಮಜ್ಜಿಗೆ ಗೊತ್ತಿರಲಿಲ್ಲ ನೀವು ಆರ್ಕೆಸ್ಟ್ರಾ ನೋಡಕ್ಕೆ ಹೋಗ್ತೀರಂತ. ನಾನೇನ ಅವನು ರಮೇಶನ್ ಕೈಲೇ ಹೇಳಿದ್ದೆ, ರಮೇಶ ಹೋಗಿ ಹೇಳೋ ಬಜ್ಜಿ ಕೈಲೇ, ತಾತ ಆರ್ಕೆಸ್ಟ್ರಾ ಮಾಡ್ತಾಗೈತೆ, ಡ್ಯಾನ್ಸ್ ಮಾಡ್ತೈತೆ, ಅವ್ರಿಗೆ ದುಡ್ಡು ಕೊಡ್ತೈತೆ ಅಂತ. ಅದಕ್ಕೆ ಬಜ್ಜಿ ಬಂದು ನೋಡಿದ್ದು ಪಾಪ.
ಏನಪ್ಪ ನಮ್ಮ ಮಗನೇ, ಹಾಂ, ಇವತ್ತು ನಾನು ನಮ್ಮ ಹುಜ್ಜಿಗೆ ಬೈಬಾರ್ದು, ನಿನ್ನ ಬೈಬೇಕಂಡ ಮೊದಲು. ಹಾಂ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಹೇಳ್ತಿದ್ದೀಯ. ಥು, ನಿನ್ನ ಲೋ ಶಂಕರ, ನಿಮ್ಮ ಮಗನ ಫಸ್ಟು ಯಾವಾಗ ಬುದ್ಧಿ ಕಳಿಸು, ನಿನ್ನಂತ ಅಪಕೋಲಿ ಆತ ನಾನು.
ನಿನ್ನಂತ ಕೆಟ್ಟ ಬುದ್ಧಿನೇ ಕಲ್ಸಿದ್ಯಾ ಕಂಡ ನೀನು ಅವ್ನಿಗೆ. ಎಂಥ ಕೆಲಸ ಮಾಡ್ಬಿಟ್ಟ ಇವತ್ತು. ಹ್ಞೂ ತಂದಿಟ್ಟಿದ್ನಲ್ಲ ನನಗೂ ನಮ್ಮ ಅಜ್ಜಿಗೂ ನನ್ನ ಜಗಳನ. ನಾಳೆಗೆ ಇನ್ನು ಎದ್ದಾಗ ಅವತ್ತು ಎಷ್ಟು ರಾಮಾಯಣ ಮಾಡ್ತಾಳು. ನನಗೆ ನೆನಪಿಸ್ಕೊಂಡು ಈಗಲೇ ಜೀವ ಜಲ್ಲ ಅಂತ ಐತಿ. ಮೊದಲೇ ಬಾಯ್ ಬಿಟ್ಟು ನೀನು ಬಾಯಿ ಮುಚ್ಚಲ್ಲ, ವಟ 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 ಅಂತ ನಕ್ಕ ಪಕ್ಕ ನನಗೆಲ್ಲ ಕೇಳಿಸ್ಬೇಕು ಹಂಗೆ ಬಾಯ್ ಮಾಡ್ತಾಳೆ. ಅಂಥದ್ದು ಹೆಂಗೆ ನಾನು ಗೊತ್ತಿಲ್ಲ ಅಂತ ಸುಮ್ಮನೆ ಹೋಗಿ ಹೇಳೋನಲ್ಲ ಇವನು ಎಂಥ ಬಡ್ಡಿ ಮಗ ಇರ್ಬೇಕು.
ಅಣ್ಣ, ನನಗೆ ಅಣ್ಣ ಗೊತ್ತು ಇವನು ಇಂಥ ಕೆಲಸ ಮಾಡೋನೆ ಅಂತ. ನಾನು ನಿನ್ನ ಜೊತೆಗೆ ಇರಲಿಲ್ವೇ? ಹ್ಞೂ ಹೇಳು, ನಾನು ಹೇಳ್ಕೊಟ್ಟಿದ್ನೆ ಹೋಗಿ ಹೇಳ ಅಂತ. ಹ್ಞೂ ಹೋಗ್ಲಿ ಬಿಡು, ನೀವೆಲ್ಲ ಹೋದ್ಮೇಲೆ ನನ್ನ ಮಗಂಗೆ ಬಿಡ್ತೀನಿ ನಾಲ್ಕ ತೆಗೋದ್ಮ್ಯಾಕೆ. ನಾಳೆ ಇಂಥ ಕೆಲಸ ಮಾಡಕ್ಕೆ ನಿಂತಾನೆ. ನಾನೇನೋ ಅಂದ್ಕೊಂಡಿದ್ದೆ ಅವನ್ನ. ನಾನು ನಂದು ಇರೋದು ಒಳ್ಳೆ ಹೆಸ್ರ ತೆಗಿತಾನೆ, ನಂದು ಮರ್ಯಾದೆ ಯಾರಾಜಿಗ್ತಾನೆ ಅವನು.
ಮುಚ್ಚನಲ್ಲ, ಎಷ್ಟು ನಾಟಕ ಆಗ್ತೀಯ ನೀನು, ಒಳ್ಳೇನಂತೆ ನೀನು ಯಾವ್ದಾನ ನಿನ್ನ ಮಗ ಹಿಂಗಾಗ ಇವತ್ತು. ಹ್ಞೂ ವಿಚಾರಿಸ್ಕೊಂತೀನಿ ನಿಮ್ಮನ್ನು ನಾಳೆಗೆ. ಹೋಗ್ತೀನಿ ನಾನು, ಹೋಗಿ ಮನ್ಕೊಂತೀನಿ ನೀರು ಕುಡ್ದು. ಅಜ್ಜಿ, ಲಕ್ಷ್ಮಜ್ಜಿ, ಲಕ್ಷ್ಮೀ, ಲಕ್ಷ್ಮಕ್ಕ ಹೇಳ್ತಾಳೆ, ನೀನು ಜಾಣ ಮರಿ ಅಲ್ವೇನೆ, ನೀನು ನನ್ನ ಮುದ್ದು ಅಲ್ವೇನೆ, ನಾನು ಬಂಗಾರ ಅಲ್ವೇನೆ ಹೇಳ್ತಾಳೆ. ಚೂರು ಹೊಟ್ಟೆಷ್ಟಿದ್ದೆ ಏನೋ ಒಂಚೂರು ಮಾಡ್ಕೊದ್ದಾಳೆ, ನಿಂದ ಅಮ್ಮಯ್ಯ ಅಂತೀನಿ ಹೇಳ್ತಾಳಮ್ಮ.
ಅಯ್ಯೋ ಹೋಗ ಜಾತ, ನಂಗೆ ಸಾಕಾಯ್ತು, ನಿಂತು ಬಂದಿದೆ. ನೀನು ಏನು ನನಗೆ ಎಣ್ಣೆ ಹಚ್ಚಿದ್ರೆ ನಾನು ಎದ್ದೇಳ, ನನ್ನ ಕಡೆ ಎದ್ದೇಳಕ್ಕಾಗಲ್ಲ, ಹೋಗು.
ಹಂಗೆ ಗಂಡು ಎದ್ದಾಳೆ ನಿಂದ ಅಮ್ಮಯ್ಯ ಅಂತೀನಿ. ಹೊಟ್ಟೆ ಮೆಚ್ಚ ಕಣೆ, ಬೆಳಗ್ಗೆ ಒಂಚೂರು ತಿಂದಿದ್ದು ಮಾತ್ರೆ ಬೇರೆ ನುಂಗ್ತೀನಿ ಎದ್ದಾಳಮ್ಮ.
ಅದೇನು ಹೇಳ ನಿಂದು.
ಹೊಟ್ಟೆಷ್ಟು ಕಣೆ, ಊಟಕ್ಕೆ ಏನೋ ಒಂಚೂರು ಮಾಡಿಕೆ ಇಲ್ಲ ತಿನ್ನಕ್ಕೆ ಏನೋ ಒಂಚೂರು ಕೊಡು, ತಿನ್ನಿ ನೀರು ಕೊಡು ಮನ್ಕೊಂತೀನಿ. ಮಾತ್ರೆ ಬೇರೆ ನುಂಗಿದ್ದೀನಿ, ಒಂಥರ ಆಗ್ತೈತೆ ಕಣೆ. ಹ್ಞೂ ನಂಗೆ ಏನೋ ಹೆಚ್ಚು ಕಮ್ಮಿ ಆದರೆ ನೀನು ನಾಳೆ ಒಬ್ಬ ಆಗ್ತಿಲ್ವೇನೆ? ಹ್ಞೂ ಮನೆಗೆ ಹೆಂಗೆ ಒಬ್ಳಿತೀಯ, ಅದಕ್ಕೆ ಹೇಳ್ತಿರೋದು.
ಹಾಗೆಲ್ಲ ಮಾತಾಡಬೇಡಿ ಕಣ್ರಿ. ನಿನ್ನ ಬಿಟ್ಟು ನಾನು ಒಬ್ಬಳೇ ಹೆಂಗಿರೋನು ಹೇಳು? ನನಗೆ ಯಾರಿಗೂ ಬೇಜಾರಾಗಲಿಲ್ಲ. ನೀವು ಹೇಳ್ದಂಗೆ ಕೇಳ್ದಂಗೆ ಆರ್ಕೆಸ್ಟ್ರಾ ನೋಡೋಕೆ ಹೋಗಿದ್ದೀರ, ಆಮೇಲೆ ಅವ್ರ ಜೊತೆ ಬೇರೆ ಕುಣಿತಿದ್ರಿ, ನಾನು ನೋಡಿದೆ, ನಂಗೆ ಅದಕ್ಕೆ ಬೇಜಾರಾಗಿತ್ತು. ಹಾಂ, ಅಷ್ಟು ಅದು ಅಂತ 500 ರೂಪಾಯಿ ದುಡ್ಡು ಬೇರೆ ಕೊಡ್ಕೊಂತಿದ್ರಿ. ನನಗೆ ಎಂತನ ಬೇಕು ಅಂದರೆ 500 ರೂಪಾಯಿನೂ ಕೊಡಲ್ಲ, ಒಂದು ಬಿಡಿಗಾಸು ತೋರಿಸಲ್ಲ. ಅದೇ ಅವಳೆ ಅವಳ ಬಂದು ಅಂತ 500 ಕೊಟ್ಕೊಂತಿದ್ರಿ, ನಂಗೆ ಬೇಜಾರಾಗಲ್ಲ ಅಂದರೆ?
ಇಲ್ಲ ಕಣೆ, ಮೇಲೆ ಹಂಗೆಲ್ಲ ಮಾಡಲ್ಲ. ಹ್ಞೂ ತಪ್ಪಾಯ್ತು, ನಾನು ಕ್ಷಮಿಸು. ಈ ಬಾರ, ನಂಗೆ ಏನೋ ಒಂಚೂರು ಫಾಸ್ಟ್ ಹಾಕಿ.
ಹ್ಞೂ ನೋಡಿ, ನಾನು ಏನು ನಿಮಗೆ ಅಡುಗೆ ಮಾಡ್ದಂಗಿರಲಿಲ್ಲ, ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತ ನಾ ಊಟ ಬಚ್ಚಿಕ್ಕಿದ್ದೆ ಅಲ್ಲಿ ಬಾಕ್ಸ್ ಹಾಕಿ ಅಷ್ಟೇನಾ ಅಂತ ಉಣ್ಣಕ್ಕಿಕ್ತೀನಿ. ನೀನು ಮಾತ್ರೆ ಬೇರೆ ನುಂಗ್ತೀನಿ ಅಂದಲ್ಲ, ಅದಕ್ಕೆ ನನಗೆ ಹೊಟ್ಟೆಲ್ಲ ಹೊತ್ಕೊಂಡ್ರಿ ತಗೊಂಡ್ರಿ.
ಎಲ್ಲ ಇವಳ ಇಂಥ ಕೆಲಸ ಬೇರೆ ಮಾಡಿದ್ಲೆ. ಅಥವಾ ಮುಂಚೆ ನನಗೆ ಗೊತ್ತಿರುತ್ತೆ ಹಿಂಗೆ ಪೂಸಿ ಹೊಡಿಯೋದು ತಪ್ಪದು, ಮುದ್ದು ಬಂಗಾರ ಅಂದಿದ್ದಾತ ಇವಳ. ಎಂಥ ಕೆಲಸ ಆಗುತ್ತೆ ಹೆಂಗ ಬಿಡು ಹೋಗಿ. ಹ್ಞೂ ನಾ ಕಿಕ್ಕಳಲ್ಲ ನಮ್ದೋಳಿ. ಬೆಳಗ್ಗೆ ಎದ್ದು ಜಗಳ ತಪ್ಪು. ಮಾತ್ರೆದು ಒಳ್ಳೆ ಟೆಕ್ನಿಕ್ ಸಿಕ್ತು ನನಗೆ, ಟ್ರಿಕ್ಸು. ಇನ್ಮೇಲೆ ಏನಾನ ಈ ಜಗಳ ಪಗಳ ಆಡಿ ನೀನು ತಪ್ಪು ಮಾಡಿದ್ರೆ ಇದನ್ನೇ ಹೇಳ್ತೀನಿ, ತಪ್ಪಿಸ್ಕೊಬೋದು ಆರಾಮಾಗಿ.
ಹ್ಞೂ ಆಮೇಲೆ ನೋಡಿರಿ, ಇದೇ ಕೊನೆ. ಇನ್ಮೇಲೆ ನೀವು ನನಗೆ ಮಾತ್ರೆ ಆಗಿದ್ರೆ ನಾನು ಸಾಯ್ತೀನಿ ಅಂತ ನಾನು ಎಲ್ಲ ಬ್ಲಾಕ್ ಮೇಲ್ ಮಾಡಬಾರ್ದು. ಹ್ಞೂ ಹೋಗ್ಲಿ ಪಾಪ, ಇದೊಂದ್ಸತಿ ಕ್ಷಮಿಸ್ತಿದ್ದೀನಿ. ಹ್ಞೂ ಸರಿನಾ?
ಹ್ಞೂ ಸರಿ ಬಾರಮ್ಮ.
ಜೋ ತಿಮ್ಮಜ್ಜ, ನಿಜ ಹೇಳು ನನಗೆ, ನಿನ್ನ ಯಾರು ನೀವು ಆರ್ಕೆಸ್ಟ್ರಾ ನೋಡೋಕೆ ಕರ್ಕೊಂಡು ಹೋಗಿದ್ದು ಅಂತ? ನೀವೇ ಹೋದ್ರೆ ಯಾರನ್ನ ಬಲವಂತ ಮಾಡಿ ಕರ್ಕೊಂಡು ಹೋದ್ರ?
ಏ ಇಲ್ಲ ಕಣೆ ಲಕ್ಷ್ಮಜ್ಜಿ, ಮತ್ತೆ ನಾನು ಅಲ್ಲಿ ಕುಂತಿದ್ದೆ ಹಳ್ಳಿ ಕಟ್ಟೆ ಮೇಲೆ. ಆವಾಗ ಅದೇ ಅವಳ ಕಮಲಮ್ಮ ಗಂಡ ರಾಮಣ್ಣ ಅವನೇ ಕರೆದಿದ್ದು, ಬಾರಣ ನಿಮ್ಗೆ ಆರ್ಕೆಸ್ಟ್ರಾ ಮಾಡೋದು ಬರ್ತಾರೆ ಅನೌನ್ಸ್ ಮಾಡ್ಕೊಂಡು ಹೋದ್ರು, ಹೋಗಿ ನೋಡೋಣ ಶಳನ ಅಂತ. ನಾನು ಅದಕ್ಕೆ ಹೋದ್ನಪ್ಪ, ನಾನು ನಮಗೂ ಬರಲ್ಲ ಅಂತ ಕಣೆ, ಅವ್ನು ಶಂಕ ಬೇರೆ ಇದ್ದಾನಲ್ಲ ಅವನೇ ಬಲಂತ ಮಾಡಿದ್ದು, ಬಾರಣೋ ಬಾರೋಣ ಅಂತ. ನಾನು ಅದಕ್ಕೆ ಹೋದ್ನಮ್ಮ, ಏನೋ ಬೇಜಾರಾಗ್ತೈತೆ ಅಂತ. ನೀನು ಅಷ್ಟಕ್ಕೆ ಏನು ಇಷ್ಟು ಹಂಗೆ ಕೋಪ ಮಾಡ್ಕೊಂತೀಯ?
ಹಾಂ ಯವಿ ಯವಿ ಹಂಗೆ ಕಮಲಮ್ಮನ ಗಂಡು ಕರ್ಕೊಂಡು ಹೋದ್ರೆ ರಾಮಣ್ಣ? ಎಲ್ಲಿ ನಾಳೆಗೆ ಆ ವಯಸ್ಸು ಸಿಕ್ಲಿ, ನನ್ನ ಗಂಡನ ಆರ್ಕೆಸ್ಟ್ರಾ ನೋಡೋಕೆ ಕರ್ಕೊಂಡು ಹೋಗ್ತೀಯ ಅಂತ ನನಗೆ ಜಗಳ ಮಾಡಿ ಅಂತ ಹೇಳಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹ್ಞೂ ಹ್ಞೂ
ಅಯ್ಯೋ ಮಾರಾಗಿತ್ತು ಅಂದ್ರೆ ಜಗ್ಗಿಗ್ಲು ಕೋತಿಯ ಮೇಲೆ. ಹ್ಞೂ ಅವನ ಹೆಂಡತಿ ಬಂದು ಇನ್ನು ನನ್ನನ್ನು ಜಗ್ಳು ಕೂತಾಳೆ. ನಾನು ಅಕಸ್ಮಾತ್ ಏನೋ ನನ್ನ ಹೆಂಡತಿ ಕೈಲಿ ನಾನು ಕರ್ಕೊಂಡೆ ಅಂತ ಏನೋ ಹೇಳಿದ್ರೆ ಅದಕ್ಕೇನ ಯಾರನ್ನು ಕೇಳೋಕೋಬೇಡ, ಯಾರಿಗೂ ಹೇಳೋಕೋಬೇಡ, ಸುಮ್ಮನಿರು. ಜಗಳ ಪಗಳ ಆಡಿರ ಆಮೇಲೆ ನೀವು ಹೆಂಗ ಚೆನ್ನಾಗಿದ್ದೀರಾ. ಹ್ಞೂ
ಹಂಗಂತೀರಾ? ಹ್ಞೂ ಸರಿ ಆಯಿತು, ಏನೋ ನಿಮ್ಮ ಮಾತು ಕೇಳ್ಕೊಂಡು ಸುಮ್ಮನಿರ್ತೀನಿ. ಜಗಳ ಪಗಳ ಏನು ಮಾಡ್ಕೊಲ್ಲ, ಕೇಳಕ್ಕೆ ಹೋಗ್ಬೇಡ, ಹೋಗಲ್ಲ. ಆಮೇಲೆ ನೀನು ಹಂಗೆಲ್ಲ ಹೋಗಕ್ಕೆ ಹೋಗ್ಬೇಡ, ವಯಸ್ಸಾಯ್ತು, ನೀನು ಹುಡುಗಲ್ಲ, ಸಾಕು. ಇನ್ನ ಬದುಕು ಬಾಳು ಮಾಡ್ಕೊಂಡು ಮನೆಗಿರು. ಇನ್ನು ರಾಮಾಯಣನ ಮಹಾಭಾರತನ ಓದ್ಕೊಂಡು ಕಾಲ ಕಳಿ. ಆರ್ಕೆಸ್ಟ್ರಾ, ಸರ್ಕಸ್ಸು, ಆ ಡ್ಯಾನ್ಸು ಈ ಡ್ಯಾನ್ಸು ಅಂತ ಹೋಗ್ಬೇಡ. ಹಾಂ, ಈಗ BP sugar ಎಲ್ಲ ಬಂದವೆ. ಆಮೇಲೆ ಅವೆಲ್ಲ ನೋಡಿ ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ ನಿನಗೆ. ಮೊದಲೇ ತಡ್ಕೊಳೋ ಶಕ್ತಿ ಇಲ್ಲ.
ವಿಷದ ತಪ್ಪಿಸ್ಕೊಂಡೆ, 100 ವರ್ಷ ಆಯುಷ್ ಅಂತೆ, ಹೆಂಗ ತಪ್ಪಿಸ್ಕೊಂಡೆ. ಏ ಇಲ್ಲ ಹೇಳಮ್, ನಿಮ್ ಹೋಗಲ್ಲ ಅಂತ ಹೇಳಿಲ್ಲ ನಾನು. ನಿಜ ಹೋಗಲ್ಲ, ನಿಮ್ಮ ಮೇಲೆ ಹೋಗಲ್ಲ ಕಣಮೇ ನಾನು.
ಏಥ ಕೈ ತೆಗೀರ ಅಂತ. ನೀನು ಆಣೆ ಮಾಡಿ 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 ನನಗೆ ಜಲ್ದಿ ವಯಸ್ಸಾತು. ಬೇರೆ ಆಣೆ ಮಾಡಿದ್ದಾತು ಅಂತ ಆಣೆ ಮಾಡಿಬಿಡ್ತೀನಿ, ನಿಮ್ಗೆ ಒಂದು ಬಿಡಲಿಲ್ಲ. ನಾನಿನ್ನೂ ಮಗ ಸೊಸೆ ಜೊತೆಗೆ ಚೆನ್ನಾಗಿರ್ಬೇಕು, ಮೊಮ್ಮಕ್ಕಳು ನೋಡ್ಕೊಂಡು. ನೀನು ಆಣೆ ಮಾಡಿ ಮಾಡಿ ನಾನು ಒಟ್ಟು ಮುಂಚೆ ಒಯ್ಕೊಂಡು ಕಳಿಸ್ಬೇಡ, ತೆಗಿಯಪ್ಪ.
ಏನಮ್ಮಿ ಲಕ್ಷ್ಮಜಿ, ನಿನ್ಗಿನ್ನು ಅಷ್ಟೊಂದು ಆಸೆ ಐತೆ, ಮೊಮ್ಮಕ್ಕಳು ನೋಡ್ಬೇಕು ಮೊಮ್ಮಕ್ಕಳು ನೋಡ್ಬೇಕು ಅಂತ? ಸಾಕು ಬಿಡ, ಮೊಮ್ಮಕ್ಕಳು ನೋಡಿದ್ಯಲ್ಲ. ಹಾಂ.
ಹಾಂ, ಆಸೆ ಐತಪ್ಪ, ನಿನ್ಗಂತೂ ಇಲ್ಲ, ಏನು ಮಾಡೋಣ. ಹೋಗ್ಲಿ ಬಿಡು. ಉಂಡಿದ್ದಾತಲ್ಲ, ಹೋಗಿ ಮನೆಗೆ ಹೋಗು. ಹೊತ್ತು ಮುಂಚೆ ಎದ್ದು ಅದೆಲ್ಲ ಎಮ್ಮೆ ದನೆಲ್ಲ ಹೊರ ಕಟ್ಟಾಕಿ ಕಾಲು ಪಾಲು ಕರ್ದು ಕಸ ಬಸಾಕು. ತಿರ್ಗಿ ನಾಳೆಗೂ ನನ್ನ ಗೋಳ ಇಕ್ಕೊಂಬೇಡ, ಸಾಕಾಗೈತೆ ನನಗೆ. ಬೆಳಗ್ಗೆಯಿಂದ ಅಡ್ಕೆ ಪರದಾಡಿದ್ದಾತು, ಸಾಯಂಕಾಲ ಅವು ಎಮ್ಮೆ ದನ ಕಟ್ಟೋದಂತೆ ಎಷ್ಟು ಕೆಲಸ ಇರ್ತೈತೆ, ಎಲ್ಲ ಬಿಟ್ಟಿನ ಬಿಟ್ಟು ಪಿಸಾಕ್ ಅದೇ ಹೋಗಿದ್ಯಾ.
ಹ್ಞೂ, ಹೋಗಿ ಮನ್ಕೊಂತೀನಮ್ಮ. ಇನ್ನಷ್ಟು ಅಂತ ಮಾತಾಡಿದೆ ಬೈಸ್ಕೊಂಡ ಜಾಸ್ತಿ ಬೈಸ್ಕೊಂಡ ನಿಂತೆ.
ಅಲ್ಲ, ಈ ಅಜ್ಜ ಆ ಕಮಲಮ್ಮನ ಗಂಡನ ಮೇಲೆ ಹೇಳ್ತಾನಲ್ಲ, ನನಗೆ ನೀವು ಅಜ್ಜನ ಬುದ್ಧಿ ಗೊತ್ತಿಲ್ವೇ? ಹಾಂ, ಏನು ಅಷ್ಟು ಸುಲಭನಾಗ ನನ್ನ ಕಿವಿ ಕಾಸಾದು ಒಯ್ಬೋದು ಅನ್ಕೊಂಡವನೆ. ಹಾಂ, ನಾನೇನೋ ಅನ್ಕೊಂಡವನೆ. ನಾನು ಲಕ್ಷ್ಮಕ್ಕ ಅಂದ್ರೆ ಏನು ಕಮ್ಮಿನೇ? ಹಾಂ, ಲಕ ಲಕ ಲಕ್ಷ್ಮಕ್ಕ ನಾನು. ಎಲ್ಲ ಯಾವ ಮತ್ತು ನಂಬಲ್ಲಂಗೆಲ್ಲ ಯಾಮರಲ್ಲ. ಏನ ಮಾತ್ರೆ ಪತ್ರೆ ನುಂಗ್ತಾನಲ್ಲ ಅಂತ ಊಟ ಕೊಟ್ಟಿದ್ದೀನಿ ಇವತ್ತು. ಇನ್ನೊಂದಿನ ಏನಾರ ಹಿಂಗೆ ಮಾಡಿ, ಹಾಂ, ಒಂದಿನಲ್ಲ 3 ದಿನ ಉಪವಾಸ ಕೆಡ್ತೀನಿ. ಕೈಗೆ ಒಂದು ಬಿಡ್ಕಾಸು ಸಿಗಂಗೆ ಮಾಡ್ತೀನಿ ನನ್ನ ಮಗಂಗೆ ಹೇಳಿ. ಹೋಟ್ಲಿಗೆ ಹೋಗಿ ತಿನ್ನಬಾರ್ದು. ಅಕ್ಕಪಕ್ಕ ಮನೆಯವ್ರಿಗೂ ಹೇಳ್ತೀನಿ, ನೀವು ಅಜ್ಜಂಗೆ ಒಂದು ತುತ್ತು ಮುದ್ದೆ ಕೊಟ್ಟಿರ ಅಂತ. ಹಾಂ, ಏನು ಅನ್ಕೊಂತಾನೆ. ಬೆಳಗ್ಗೆಗೆ ಕಮಲಮ್ಮನ ಗಂಡ ರಾಮನ್ ಸಿಕ್ಕಿದೆ ಕೇಳ್ತೀನಿ, ಯಾರು ಕರ್ಕೊಂಡು ಹೋದ್ರಂತ ನಿಜ ಗೊತ್ತಾಗುತ್ತೆ. ಈಗ ಹೊತ್ತಾಗೈತೆ, ಮನೆ ಕಾಣ್ತೀನಿ. ಈಗ ಪಾಪ ಅವಳಿಗೆ ಯಾಕೆ ಫೋನ್ ಮಾಡಿ ನಿಮ್ಮ ಮನ್ಗಿರ್ತಾಳೆ, ನಾ ಸಾಕಾಗಿರ್ತೈತೆ ಅವಳಿಗೂ ಬೆಳಗ್ಗೆಯಿಂದ ಸಾಕಾಗಿ ಸಾಯಂಕಾಲ ತನಕ ಬದುಕು ಮಾಡಿ ಮಾಡಿನ ಅವಳು ಮನ್ಗಿರ್ತಾಳೆ. ಅವಳನ್ನ ಯಾಕೆ ಗೆದ್ದಾಳಿಸಿ ಅವಳ ತಲೆಗೆ ಹುಳ ಬಿಡೋಣ. ಆ ರಾಮಣ್ಣನು ಕಮಲಮ್ಮನ ಇಬ್ಬರನ್ನ ಜೊತೆಗೆ ನಿಲ್ಲಿಸ್ಕೊಂಡು ಕೇಳ್ತೀನಿ, ಗೊತ್ತಾಗ್ತೈತೆ. ಆ ಕಮಲಮ್ಮ ಇದ್ರೆ ಅವನು ರಾಮಣ್ಣಗೆ ಸುಳ್ಳು ಹೇಳಲ್ಲ, ಅವ್ನ ಜನ ಹೇಳೋದು. ಅಂತ ಹುಡುಗೇನಲ್ಲ. ಬೆಳಗ್ಗೆ ಹೋಗಿ ಕೇಳ್ತೀನಿ ಅಂತಕ್ಕೆ ಒಂದು ಜನ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಈ ಥರ ವಿಡಿಯೋಗಳು ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.